ಅಕ್ಕಿ ಹಾಗೆ ಸಬ್ಬಕ್ಕಿನ ಬಳಸ್ಕೊಂಡು ಮಸಾಲೆ ಹಪ್ಪಳ ಅಥವಾ ಸಂಡಿಗೆನ ಮನೆಯಲ್ಲೇ ಯಾವ ರೀತಿ ಸುಲಭವಾಗಿ ಮಾಡ್ಕೋಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಾಡೋ ವಿಧಾನ ಕೂಡ ತುಂಬಾನೇ ಈಸಿಯಾಗಿರುತ್ತೆ, ಹಾಗೆ ತುಂಬ ಗರಿಗರಿಯಾಗಿ ತುಂಬಾನೇ ಚೆನ್ನಾಗಿ ಬರುತ್ತೆ ಹಪ್ಪಳ. ನೀವು ನೋಡ್ತಾ ಇರ್ಬೋದು. ಸೊ ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋನ ಸ್ಕಿಪ್ ಮಾಡ್ದಲೇ ಎಂಡ್ವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ welcome to my YouTube channel. ಹಪ್ಪಳ ಅಥವಾ ಸಂಡಿಗೆ ಮಾಡೋದಕ್ಕೆ ಮೊದಲಿಗೆ ಮನೇಲಿ ನೀವು ಯಾವ ಅಕ್ಕಿ ಯೂಸ್ ಮಾಡ್ತೀರಾ ನೋಡಿ, ಅದೇ ಅಕ್ಕಿನ ತಗೋಬೋದು. ತಗೊಂಡು ನಾನಿಲ್ಲಿ 1 kg ಅಷ್ಟು ಅಕ್ಕಿನ ಬಳಸ್ಕೊತಾ ಇದ್ದೀನಿ. 1 kg ಅಕ್ಕಿ ತಗೊಂಡಿರೋದು. ಇದನ್ನ ಚೆನ್ನಾಗಿ ಒಂದು 3ರಿಂದ 4 ಸತಿ ತಿಳಿ ನೀರು ಬರೋವರೆಗೂ ಚೆನ್ನಾಗಿ ಇದನ್ನ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿ ಇದನ್ನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕಾಗತ್ತೆ. ಸೋರಿಸ್ಬಿಟ್ಟು ಚೆನ್ನಾಗಿ ಒಣಗಿರ್ಬೇಕು ಅಕ್ಕಿ. ಬಾಯಿಗೆ ಹಾಕೊಂಡಾಗ ಮೆತ್ತಗಿರ್ಬಾರ್ದು, ಸ್ವಲ್ಪ ಗಟ್ಟಿಗಿರ್ಬೇಕು. ಆ ರೀತಿ ಅಕ್ಕಿನ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಹಾಗೆ ನೋಡಿ, ಇಲ್ಲಿ ಸಬ್ಬಕ್ಕಿ ತಗೊಂಡಿದ್ದೀನಿ. 1 kg ಅಕ್ಕಿಗೆ ಅರ್ಧ kg ಅಷ್ಟು ಸಬ್ಬಕ್ಕಿನ ಅಳತೆ ಮಾಡಿ ತಗೊಂಡಿರ್ಬೇಕು. ಅಕ್ಕಿ ಎಲ್ಲ ಒಣಗಿಸಿದ ಮೇಲೆ ಸಬ್ಬಕ್ಕಿನ ಜೊತೆಗೆ ಸೇರಿಸ್ಕೊಂಡು ಇದನ್ನ ನೈಸಾಗಿ ನಾವು ಮಿಲ್ ಮಾಡಿಸ್ಕೊಂಡು ತಂದಿಟ್ಕೋಬೇಕಾಗತ್ತೆ. ಸೊ ಆವಾಗ ನಮಗೆ ಹಿಟ್ಟು ರೆಡಿ ಆಗಿರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಹಿಟ್ಟು ಮಿಲ್ ಮಾಡಿಸ್ಕೊಂಡಾಗ ತುಂಬ ನೈಸಾಗಿರ್ಬೇಕು. ಆವಾಗ ಹಪ್ಪಳ ಅಥವಾ ಸಂಡಿಗೆ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನೈಸಾಗಿರ್ಬೇಕಾಗತ್ತೆ. ಇವಾಗ ಹಪ್ಪಳ ಸಂಡಿಗೆ ಮಾಡೋದಕ್ಕೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಖಾರ ಮಾಡ್ಕೊಳ್ಬೇಕು ಹಪ್ಪಳಕ್ಕೆ. ಅದಕ್ಕೆ ಒಂದು ಜಾರಿಗೆ ಒಂದು 2 ಇಂಚಷ್ಟು ಶುಂಠಿ ಹಾಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣಸಿನ್ಕಾಯಿನ ಕೂಡ ಹಾಕೋಬೇಕು. 4 ಮೀಡಿಯಂ ಸೈಜ್ ಈರುಳ್ಳಿನ ದಪ್ಪದಾಗೆ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂಡು ಮೊದಲಿಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಹಾಕಿ ಮತ್ತೆ ಇದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಅಂದರೆ ನೈಸಾಗಿ ಪೇಸ್ಟ್ ಮಾಡಿ ಇದನ್ನು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಕ್ಕೆ ಇಟ್ಟಿದ್ದೀನಿ. ಕಾಯ್ತಾ ಇರೋವಂಥ ಒಂದು ನೀರಿಗೆ ಎಣ್ಣೆ ಹಾಕೋಬೇಕು. ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಂಡ್ರೆ ತಿರುಗಿಸ್ಕೋವಾಗ ಹಿಟ್ಟು ಗಂಟಾಗೋದಿಲ್ಲ. ಸೊ ಇದನ್ನ ಇವಾಗ ಕುದಿಯೋದಕ್ಕೆ ಬಿಟ್ಬಿಡ್ಬೇಕು. ಕುದಿ ಬಂದಾಗ ನೋಡಿ, ಈ ರೀತಿ ಕುದಿ ಬಂದಿರುತ್ತೆ. ಇವಾಗ ಸಣ್ಣ ಮಾಡಿಕೊಂಡು ಇದಕ್ಕೆ ಒಂದು ಹಿಡಿಯಷ್ಟು ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಸೊ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕೊಂಡಷ್ಟು ಹಪ್ಪಳಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಜೀರಿಗೆ ಸಿಕ್ಕಿದಾಗ. ಸೊ ಇವಾಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಥವಾ ಚಿಕ್ಕ ಸ್ಪೂನಲ್ಲಿ 1 ಸ್ಪೂನಷ್ಟು ಸೋಡಾ ಹಾಕೋಬೇಕಾಗತ್ತೆ. ಸೋಡಾ ಹಾಕ್ಕೊಂಡು ಇದಕ್ಕೆ ಇವಾಗ ಸ್ವಲ್ಪ ಹಿಂಗು, ರುಬ್ಬಿಟ್ಕೊಂಡಿರುವಂಥ ಪೇಸ್ಟನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಸ್ವಲ್ಪ ಜಾಲದಲ್ಲಿರುವಂಥ ಮಸಾಲೆ ನೀರನ್ನು ಕೂಡ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಕಲ್ಲುಪ್ಪನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು ಹಿಡಿಯಷ್ಟು ಕಲ್ಲುಪ್ಪನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿಕೊಂಡು, ರುಚಿ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಒಂದು 10ರಿಂದ 15 ನಿಮಿಷದವರೆಗೂ ಆ ಖಾರದ ಹಸಿ ಸ್ಮೆಲೆಲ್ಲ ಹೋಗೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 15 ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಈ ರೀತಿ ಕುದಿವಾಗ ಫ್ಲೇಮ್ ಸಣ್ಣ ಮಾಡಿಕೊಂಡು ನಾವು ರೆಡಿ ಮಾಡ್ಕೊಂಡಿರುವಂಥ ಹಿಟ್ಟನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಒಂದು ಮುದ್ದೆ ಕೋಲಿನ ಸಹಾಯದಿಂದ ತಿರುಗಿಸ್ಕೊಳ್ಬೇಕು. ಅಂದರೆ ಗಂಟು ಇಲ್ದಂಗೆ ಚೆನ್ನಾಗಿ ತಿರುಗಿಸ್ಕೊಳ್ಳಿ.
ನೋಡಿ, ಈ ರೀತಿ ಸಣ್ಣ ಮಾಡಿಕೊಂಡು ಚೆನ್ನಾಗಿ ತಿರ್ಸ್ಕೋಬೇಕಾಗತ್ತೆ. ಅದಕ್ಕೆ ಹಿಟ್ಟು ಎಷ್ಟು ಹಿಡಿಯುತ್ತೆ ಅಷ್ಟು ನೋಡಿಕೊಂಡು ಹಾಕೋಬೇಕಾಗತ್ತೆ. ತುಂಬ ಗಟ್ಟಿಯಾಗುವಷ್ಟು ಇರಬಾರ್ದು, ಒಂದು ಮುದ್ದೆ ಅಳತೆಗೆನೇ ಇದು ಇರಬೇಕು. ಅಂದರೆ ನಾವು ಒತ್ಕೊಳ್ಳೋವಾಗ ಅಥವಾ ಸಂಡಿಗೆ ಮಾಡ್ಕೊಳ್ಳೋವಾಗ ನಮಗೆ ಹಿಟ್ಟು ಸ್ವಲ್ಪ ಸಾಫ್ಟಾಗಿ ಇರಬೇಕು. ಆ ಒಂದು ಹದಕ್ಕೆ ನೋಡ್ಕೊಳ್ಳಿ. ತುಂಬ ಗಟ್ಟಿ ಆಗಿಬಿಟ್ರೆ ಒತ್ತೋದಕ್ಕೆ ಆಗಲಿ ಅಥವಾ ಹಪ್ಪಳ ತಟ್ಟೋದಕ್ಕೆ ಆಗಲಿ ಕಷ್ಟ ಆಗುತ್ತೆ. ಈಸಿಯಾಗಿ ಅದನ್ನು ತಿರುಗುವಷ್ಟು ಹದ ಇದ್ರೆ ಸಾಕಾಗತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ, ಈ ಒಂದು ಹದ ಇದ್ರೆ ಸಾಕು. ಇದನ್ನ ಇವಾಗ ಒಂದು 10 ನಿಮಿಷನಾದ್ರೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಸ್ವಲ್ಪನೂ ಕೂಡ ಕೈ ಒದ್ದೆ ಮಾಡಿ ನಾವು ಮುಟ್ಟಿದಾಗ ಅಂಟಬಾರ್ದು ಕೈಗೆ. ಆ ರೀತಿ ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಇಷ್ಟೇ ಸಾಕು. ಇವಾಗ ಇದನ್ನ ಚೆನ್ನಾಗಿ ತಿರುಗಿಸ್ಕೊಂಡು ಗಂಟಿಲ್ದಲ್ಲಿರೋ ರೀತಿ ಅದನ್ನ ನಾದಿ ಇಟ್ಕೋಬೇಕಾಗತ್ತೆ. ಇದನ್ನ ಮುದ್ದೆ ಥರನೇ ನಾವು ಮಾಡಿ ಒಂದು ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೋಬೇಕು. ಅದು ಬಿಸಿ ಆರಬಾರ್ದು. ಬಿಸಿ ಆರ್ಬಿಟ್ಟಾಗ ಸ್ವಲ್ಪ ಒತ್ತೋದಕ್ಕೆ ಆಗಲಿ ಅಥವಾ ಲಟ್ಸೋದಕ್ಕೆ ಆಗಲಿ ಕಷ್ಟ ಆಗ್ಬೋದು. ಸೊ ಬಿಸಿ ಆರ್ದಲ್ಲಿರೋ ರೀತಿ ಅದನ್ನ ಒಂದು ಮುದ್ದೆ ಥರ ನಾವು ಕಟ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಇದನ್ನ ಕ್ಲೋಸ್ ಮಾಡಿ ಎತ್ತಿಟ್ಕೊಂಡಿರ್ಬೇಕು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಮುದ್ದೆ ಥರ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಈ ಒಂದು ಹದಕ್ಕಿದ್ರೆ ಸಾಕಾಗುತ್ತೆ. ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ ಮೇಲೋ ಅಥವಾ ಬಟರ್ ಪೇಪರ್ ಮೇಲೋ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈ ರೀತಿ ನಾವು ಹಪ್ಪಳನ ಒತ್ಕೋಬೋದು. ಫಸ್ಟು ಈ ರೀತಿ ಸಂಡಿಗೆ ಥರ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಒಂದು ಚಕ್ಲಿ ಏನು ಪ್ಲೇಟ್ ಇರುತ್ತೆ, ಸೊ ಆ ಒಂದು ಪ್ಲೇಟನ್ನು ಬಳಸ್ಕೊಂಡು ಈ ರೀತಿ ಫಸ್ಟು ಚಕ್ಲಿ ಥರದ್ದೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಮೂರು ಥರ ನಾನು ಮಾಡ್ತಾ ಇದ್ದೀನಿ. ಒಂದು ಹಪ್ಪಳ, ಹಾಗೆ ಸಂಡಿಗೆ ಪ್ಲೇಟನ್ನು ಹಾಕಿ ಸಂಡಿಗೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಒಂದು ಸ್ವಲ್ಪನೂ ಗಂಟಿಲ್ಲ, ಹಾಗೆ ಎಲ್ಲೂ ಕೂಡ ಕಟ್ ಆಗ್ತಾ ಇಲ್ಲ. ಅಷ್ಟು ನೀಟಾಗಿ ತುಂಬಾ ಚೆನ್ನಾಗಿ ಬಂದ್ಬಿಡುತ್ತೆ. ಸೊ ವಿಡಿಯೋದಲ್ಲಿ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ ನೋಡಿ, ಈಸಿಯಾಗಿ ಬರುತ್ತೆ. ಚಕ್ಲಿ ಮಾಡುವಂಥ ಪ್ಲೇಟ್ನ ಉಪಯೋಗಿಸ್ಕೊಂಡು ಇವಾಗ ಇದನ್ನೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ ಒಂದು ರೌಂಡು. ಸೊ ನೋಡ್ತಾ ಇರ್ಬೋದು, ಬಿಸಿಲಲ್ಲಿ ಈ ರೀತಿ ಮಾಡಿದ ತಕ್ಷಣನೇ ಬಿಸಿಲಿಗೆ ಒಂದು ಕಾಟನ್ ಬಟ್ಟೆ ಏನಾರು ಹಾಕ್ಬಿಟ್ಟು ಈ ರೀತಿ ಒಣಗಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಬಂದಿದೆ. ಸೊ ಇವಾಗ ಸಂಡಿಗೆ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸಂಡಿಗೆ ಮಾಡುವಂಥ ಸಣ್ಣ ಪ್ಲೇಟ್ ಏನು ಬರುತ್ತೆ ಅದನ್ನು ತಗೊಂಡು ಈ ರೀತಿ ಒತ್ಕೊಳ್ಬೇಕು. ಆದಷ್ಟು ಬಿಸಿ ಬಿಸಿ ಇದ್ದಾಗಲೇ ಈ ರೀತಿ ಒತ್ಕೊಂಡ್ಬಿಡ್ಬೇಕು. ಹಿಟ್ಟನ್ನು ತಣ್ಣಗಾಗೋದಕ್ಕೆ ಬಿಡೋಕೆ ಹೋಗ್ಬಾರ್ದು. ಸೊ ನೋಡಿ, ಒಂದು ಸ್ವಲ್ಪನೂ ಕಟ್ಟಾಗ್ದಲ್ಲೇ ಇರೋ ರೀತಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಹಾಗೆ ಹಪ್ಪಳನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಸೀಳ್ ಬಿಡೋದಾಗಿರ್ಬೋದು ಆ ರೀತಿ ಎಲ್ಲ ಆಗೋದಿಲ್ಲ. ಈ ರೀತಿ ಒತ್ಕೊಂಡು ಇದನ್ನ ಇವಾಗ ಬಿಸಿಲಲ್ಲಿ ಹಾಕಬೇಕು. ಓಕೆ, ಇವಾಗ ನೆಕ್ಸ್ಟ್ ಹಪ್ಪಳ ಮಾಡ್ಕೊಳ್ಳೋದಕ್ಕೆ ನಾನು ಪ್ರೆಸರ್ನ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಪ್ರೆಸರ್ ಇದ್ರೆ ಯೂಸ್ ಮಾಡ್ಕೋಬೋದು, ಈಸಿಯಾಗಿ ಆಗ್ಬಿಡುತ್ತೆ. ಈ ರೀತಿ ಎರಡು ಪ್ಲಾಸ್ಟಿಕ್ ಪೇಪರ್ನ ಯೂಸ್ ಮಾಡಿ ಮಧ್ಯದಲ್ಲಿ ಹಿಟ್ಟಿಟ್ಬಿಟ್ಟು ಪ್ರೆಸ್ ಮಾಡ್ಕೊಂಡ್ರೆ ಆಯಿತು. ಸ್ವಲ್ಪ ಅದು ಉಂಡೆಗಳು ಸ್ವಲ್ಪ ಚಿಕ್ಕದಾಗೆ ಇರಬೇಕು. ಹಾಗೆ ನಾವು ಪ್ರೆಸ್ ಮಾಡ್ಕೊಂಡಾಗ ಸ್ವಲ್ಪ ತೆಳುವಾಗಿರಬೇಕು. ಚಿಕ್ಕ ಚಿಕ್ಕದಾಗೆ ಉಂಡೆ ಮಾಡಿಕೊಂಡು ಹಪ್ಪಳ ಈ ರೀತಿ ತೆಳುವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಅಂದರೆ ಪ್ರೆಸರ್ ಇರೋದ್ರಿಂದ ಪ್ರೆಸ್ ಮಾಡ್ಕೊಂಡ್ರೆ ತುಂಬ ಈಸಿ ಆಗಿಬಿಡುತ್ತೆ. ಪ್ರೆಸರ್ ಇಲ್ಲ ಅಂತ ಅಂದರೆ ಒಂದು ತಟ್ಟೆ ಸಹಾಯದಿಂದನೂ ನೀವು ಈಸಿಯಾಗಿ ಪ್ರೆಸ್ ಮಾಡ್ಕೊಂಡ್ಬಿಡ್ಬೋದು. ಈ ರೀತಿ ಒತ್ಕೊಳ್ತಾ ಇದ್ದಾಗೇನೆ ಬಿಸಿಲಿಗೆ ಹಾಕ್ಬಿಟ್ಟು ಒಂದು ತೆಳುವಾಗಿರೋ ಬಟ್ಟೆನ ಅದ್ರ ಮೇಲೆ ಮುಚ್ಚಿ ಒಂದು 2 ದಿವಸನಾದ್ರೂ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ, ಇವಾಗ ಹೇಗಿದ್ರು ಬೇಸಿಗೆ ಇದೆ, ಈ ಟೈಮಲ್ಲಿ ಈ ರೀತಿ ಹಪ್ಪಳ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಬೇಗನೂ ಒಣಗೋಗುತ್ತೆ, ಒಂದ್ ದಿವಸದಲ್ಲೇ ಒಣಗ್ಕೊಂಡ್ಬಿಡುತ್ತೆ. ಅಂದ್ರೂ ಒಂದು 2 ಡೇಸ್ ಆದ್ರೂ ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸೋದ್ರಿಂದ ಒಂದು ವರ್ಷ ಹತ್ತತ್ರ ಆದ್ರೂ ಏನೂ ಆಗೋದಿಲ್ಲ, ಹಾಗೆ ಕೆಡೋದು ಇಲ್ಲ ಹಪ್ಪಳ. ಸೊ ನೋಡ್ತಾ ಇರ್ಬೋದು ಇವಾಗ ಚೆನ್ನಾಗಿದೆ ಎಲ್ಲ ಬಿಸಿಲಲ್ಲಿ ಇವಾಗ ಒಣಗ್ಸೋದಕ್ಕೆ ಇಟ್ಟಿದ್ದೀನಿ. ಹಪ್ಪಳ ಸೀಳ್ ಬಿಡೋದೇ ಆಗಲಿ ಅಥವಾ ಯಾವುದೇ ರೀತಿ ಮುರ್ಕೊಳ್ಳೋದಾಗ್ಲಿ ಏನೂ ಆಗೋದಿಲ್ಲ. ಒಣಗ್ತಾ ಒಣಗ್ತಾ ತುಂಬ ಚೆನ್ನಾಗಿ ಗರ್ಗರಿಯಾಗಿ ಆಗುತ್ತೆ. ನಾನು ಅದನ್ನು ಕೂಡ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಸೊ ನೋಡ್ತಾ ಇರ್ಬೋದು ಈ ರೀತಿ ಹಪ್ಪಳ ಒಂದು 200ರಿಂದ 250ವರೆಗೂ ಹಪ್ಪಳ ಆಗುತ್ತೆ 1.5 ಕೆಜಿ ಹಿಟ್ಟಿಗೆನೇ. ಸೊ ಈ ರೀತಿ ಒಂದ್ಸತಿ ಮಾಡಿಟ್ಕೊಂಡ್ರೆ ವರ್ಷ ಎಲ್ಲ ನಾವು ಯೂಸ್ ಮಾಡ್ಕೋಬೋದು. ನೀವೇನಾದ್ರೂ ಹಪ್ಪಳ ಸಂಡಿಗೆ ಜಾಸ್ತಿ ಮಾಡ್ಕೋಬೇಕು ಅಂತ ಆದ್ರೆ ನಾನು ತೋರಿಸಿರುವಂಥ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಳಿ, ಜಾಸ್ತಿನೇ ಆಗುತ್ತೆ. ಹಾಗೆ ನೋಡಿ ಇವಾಗ ಒಣಗಿಸಿರುವಂಥ ಹಪ್ಪಳ ಎಲ್ಲ ತಂದಿದ್ದೀನಿ. ಇವಾಗ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ ಹೇಳಿ, ಗರ್ಗರಿಯಾಗಿ ತುಂಬ ಚೆನ್ನಾಗಿ ಒಣಗಿರುತ್ತೆ, ಯಾವುದೇ ರೀತಿ ಸೀಳ್ ಬಿಟ್ಟಿಲ್ಲ. ನೋಡ್ತಾ ಇರ್ಬೋದು ನೀವು. ನಾವು ಯಾವ ಸೈಜಲ್ಲಿ ಒತ್ತಿ ನಾವು ಬಿಸಿಲಲ್ಲಿ ಹಾಕಿರ್ತೀವೋ ಅದೇ ಸೈಜಲ್ಲೇ ಇರುತ್ತೆ ಹಪ್ಪಳ. ಚೆನ್ನಾಗಿ ಒಣಗಿಸೋದ್ರಿಂದ ಸ್ಟೋರ್ ಮಾಡಿ ಇಟ್ಕೋಬೋದು ನಾವು. ಒಂದು ವರ್ಷ ಹತ್ತತ್ರ ಆದ್ರೂ ಕೂಡ ಏನೂ ಆಗೋದಿಲ್ಲ, ಹಾಗೆ ಕೆಡೋದು ಇಲ್ಲ ಹಪ್ಪಳ. ಓಕೆ, ಇವಾಗ ಹಪ್ಪಳ ಹಾಗೆ ಸಂಡಿಗೆ ಎಲ್ಲದನ್ನು ಕೂಡ ಇವಾಗ ಕರೆದ್ಬಿಟ್ಟು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ನೋಡಿ. ಎಣ್ಣೆನ ಮೀಡಿಯಮ್ ಆಗಿ ಬಿಸಿ ಮಾಡಿ ಇಟ್ಕೊಂಡಿರ್ಬೇಕು. ಹಾಗೆ ಕರಿಯುವಾಗ ಹೈ ಫ್ಲೇಮಲ್ಲಿ ಇರಬೇಕು. ತೀರಾ ಹೊಗೆ ಬರೋವರೆಗೂ ಎಣ್ಣೆನ ಕಾಯಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಕಲರ್ ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದಿಲ್ಲ. ಎಣ್ಣೆ ಏನಾದ್ರು ಸ್ವಲ್ಪ ಕಾವು ಜಾಸ್ತಿ ಆಗಿದ್ರೆ ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿ ಫ್ಲೇಮ್ ಮೀಡಿಯಮಲ್ಲೇ ಇಟ್ಕೊಂಡು ಹಪ್ಪಳ ಮಾಡ್ಕೊಳ್ಳಿ. ಕರ್ದಿರುವಂಥ ಹಪ್ಪಳ ಹಾಗೆ ಸಂಡಿಗೆನ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿರುತ್ತೆ. ಹಾಗೆ ಗರ್ಗರಿಯಾಗಿ ಕೂಡ ಚೆನ್ನಾಗಿ ಕ್ರಿಸ್ಪಾಗಿರುತ್ತೆ. ಹಾಗೆ ಇದನ್ನು ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಅಥವಾ ನಮಗೆ ಟೀ ಟೈಮಿಗೆ ಬೇಕು ಅಂದಾಗಲೂ ಕೂಡ ಈಸಿಯಾಗಿ ನಾವು ಇದನ್ನು ಕರ್ದಿಟ್ಕೊಂಡು ಮಾಡ್ಕೋಬೋದು. ಹಾಗೆ ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮ್ಗೂ ಕೂಡ ನಾವು ಈ ರೀತಿ ಕರ್ದ್ಬಿಟ್ಟು ಮಾಡ್ಕೊಡ್ಬೋದು. ಅಥವಾ ತಿಳಿ ಬೇಳೆ ಸಾರಿಗೆ ಅಥವಾ ರಸಕ್ಕೆ ಎಲ್ಲದಕ್ಕೂ ಕೂಡ ನಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಮಾಡ್ಕೊಳ್ಳಿ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಹಾಕಿರುವಂಥ ಖಾರ ಒಂದು ಪೇಸ್ಟ್ ಮಾಡಿ ಏನು ಹಾಕಿದ್ದೀವಿ ಅದೊಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಹಪ್ಪಳಕ್ಕೆ. ಖಂಡಿತವಾಗ್ಲೂ ಈ ವಿಧಾನದಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಶೇರ್ ಮಾಡಿ ಈ ವಿಡಿಯೋನ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಮುಖ್ಯ ಆಗಿರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So meet you in the next vlog. Until then, thanks for watching.